ಮನಿ ಮಾಡಕ್ ಹೋಗ್ತಾ ಇದೀವಿ ತರೀಕೆರೆಗೆ, ಕೊಪ್ಪ ಹೋಬಳಿ, ಹುಲಿಯೂರುದುರ್ಗ ತಾಲೂಕಿಂದ ಕಡೆಯಿಂದ ಹೋಗ್ತಾ ಇದೀವಿ. ಎಲ್ಲ ಬನ್ನಿ ಬನ್ನಿ ಬನ್ನಿ, ಮಟನ್ ತಿನ್ಕೊ ಬನ್ನಿರಂತೆ.
ಹೋಬ್ಳಿ, ಮದ್ದೂರ್ ತಾಲೂಕ್, ಮಂಡ್ಯ ಜಿಲ್ಲೆ.
ಮಟನ್ ಎಲ್ಲ ಚಿಕನ್
ಏನೋ ಒಂದು, ಆಮೇಲೆ ಅಲ್ಲಿ ಹೋದ್ಮೇಲೆ ಮಟನ್ ಚಿಕನ್ ಎರಡು
ಎಲ್ಲ ಒಂದೇ.
ಈಗ ಟಿಪ್ಕೋನಹಳ್ಳಿ ಕೆರೆ ಹತ್ರ ಹೋಗ್ತಾ ಇದೀವಿ ನೋಡಿ, ಕೋಡಿ ಹತ್ರ.
ತಿಪ್ಕೊಂಡಳ್ಳಿ ಡ್ಯಾಮ್.
ಟಿಪ್ಪೋನಹಳ್ಳಿ ಡ್ಯಾಮ್ ಹತ್ರ ಬ್ರಿಡ್ಜ್ ಕಟ್ತಾ ಇದಾರೆ. ಇನ್ನು ಎಷ್ಟು ವರ್ಷ ಆಗುತ್ತೋ ಕಟ್ಟೋದು ಗೊತ್ತಿಲ್ಲ.
ನಮ್ಮ ಮಾಗಡಿ, ನಮ್ಮ ಹೆಮ್ಮೆ, ನಮ್ಮ ತಿಪ್ಕೊಂಡಳ್ಳಿ.
ಹಾ.
ಓಹೋ, ಇವ್ರ ಮಾಗಡಿ, ಇವ್ರ ಎಮ್ಮೆ, ಇವ್ರ ತಿಪ್ಕೊಂಡಲ್ಲಿ.
ಈ ರೋಡು ಈ ರೋಡು ಗೀಡು ಎಲ್ಲ ಚೆನ್ನಾಗಾಗ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಡಾಕ್ಟರ್ ಮಂಜುನಾಥ್ಗೆ ಓಟ್ ಹಾಕಿ.
ಹೌದು.
ಓ, ಎಲೆಕ್ಷನ್ ಕ್ಯಾನ್ವಾಸ್ ಮಾಡ್ಬಿಟ್ರ.
ಏ, ಅವೆಲ್ಲ ಹೇಳ್ಬಾರ್ದು,
ಅಷ್ಟೇ ನಾ ಮಾಡದೆ.
ಅವೆಲ್ಲ ಮಾಡಬಾರ್ದು.
ನಮ್ಮ ಫ್ರೆಂಡ್ಗೆಲ್ಲ ನಾವು ಆಲೆ ಫೋನ್ ಮಾಡಿ ಹೇಳ್ಬಿಟ್ಟಿದ್ವಿ.
ಹೌದಾ?
ಮಂಜುನಾಥ್ಕ ನಿಮ್ ಸಪೋರ್ಟು?
ಮಂಜುನಾಥ್
ಹಾ, ನಮ್ಮ ಮಂಜುನಾಥ್ ಸರ್,
ನನಗೆ ಹಾಕಿ, ನನಗೆ ಹಾಕಿ, ಎಲ್ಲ ಓಟ್ ನನಗೆ
ಈ ಮಂಜುನಾಥ್
ಇಲ್ಲೇ ಇದಾರಲ್ಲ ಮಂಜುನಾಥ್,
ಮಂಜುನಾಥ್ ಅವ್ರಿಗೆ.
ಯಾಕಂತ ನೋಡಿ
ನನಗೆ ಹಾಕಿ, ನನಗೆ ಹಾಕಿ, ಓಟ್ ನನಗೆ ಹಾಕಿ.
ಇವ್ರಿಗೆ ಹಾಕಿ ಓಟು.
ನೋಡಿ. ಯಾರೇ ಪುಟ್ಟಿ ನಿಮ್ಮ ಓಟು?
ಏನ್ ನೀವೇ ಎಲೆಕ್ಷನ್ ನಿಂತ್ಕೊಂಡ್ಬಿಟ್ರೆ ಅಷ್ಟೇ ಕಥ ನಂದು.
ನಾವು JDSಗೆ ಹಾಕ್ತೀವಿ.
ಏಯ್ ಅಲ್ಲ, ಇಲ್ಲಿ ಈ ಮಂಜುನಾಥ್.
ಇಲ್ಲಿ ಮಂಜುನಾಥ್ ಇದಾರಲ್ಲ, ಅವ್ರಿಗೆ ಹಾಕ್ತೀವಿ
ಅದೇ
ನಮ್ಮಟ್ಟು ಯಾರ್ಗೆ?
ಅಲ್ವಾ ಮಾಮ?
ಮಂಜು ಸಾರ್ಗೆ.
ಏನೆಲ್ಲ ಬೆಳ್ಳುಳ್ಳಿನೇ ರೆಡಿಯಾಗಿ ಹೊರಟ್ಬಿಟ್ಟಿದ್ದೀರಿ.
ಹಾ, ಬೆಳಗ್ಗೆ 5:30ಗೆ
ಯಾವ ಊರಿಗೆ ಹೋಗ್ತಾ ಇರೋದು ಪುಟಿ?
ತರೀಕೆರೆಗೆ ಹೋಗ್ತಾ ಇದೀವಿ.
ತರೀಕೆರೆಗೆ. ಜೋರಾಗಿ ಮಾತಾಡಮ್ಮ, ಊಟ ಮಾಡಿಲ್ವಾ?
ನಾಷ್ಟ ಕೊಡ್ಸಿಲ್ಲ
ಮಾಡಿಲ್ಲಪ್ಪ.
ಹ್ಞೂ, ಅಲ್ಲ ಜೋರಾಗಿ ಮಾತಾಡ್ತೀಯ ಅಂಗಡಿ ಮುಂದೆ, ಅಂಗಡಿ ಮುಂದೆ ಅಷ್ಟ್ ಜೋರಾಗಿ ಮಾತಾಡ್ತೀಯ?
ಇನ್ನ, ಹೊಟ್ಟೆ ಹಸಿತಾ ಇದೆ.
ಹಾ, ಇಲ್ಲಿ ಜೋರಾಗಿ ಮಾತಾಡು.
ಹಾ,
ಏಯ್, ನಾಷ್ಟ ಕೊಡ್ತೀವಿ, ಮಾತಾಡು.
ನಾಷ್ಟ ಕೊಡ್ಸಿದ್ರೆ ಜೋರಾಗಿ ಮಾತಾಡ್ತೀಯಾ?
2 ಪ್ಲೇಟ್ ಕೊಡ್ತೀವಿ, ಒಂದಕ್ಕೆ ಡಬಲ್ಲು.
ಅದೇ ನೋಡು, ಹೊಟ್ಟೆಗಿಲ್ಲ ಅಂತ ಅವಳ ಸೌಂಡ್ ಕಮ್ಮಿ ಆಗ್ಬಿಟ್ಟೈತೆ.
ಹಾ, ಇವಾಗ ಮಾತಾಡು, ಅಲ್ಲಿ 2 ಪ್ಲೇಟ್ ತಗೋ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನಾವು ಸಿಗ್ತೀವಿ ಇನ್ಮೇಲೆ. ಸಬ್ಸ್ಕ್ರೈಬ್ ಮಾಡಿ.
ತುಂಬ ದಿನ ಆದಮೇಲೆ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀವಿ.
ಊರಿಗೆ ಹೋಗಿ ತೋರಿಸ್ತೀವಿ.
ಒಂದ್ ಲೈನ್ ಬಿಟ್ಟು ಇನ್ನೇನು ಹೇಳಲ್ಲ
ಊರಿಗೆ ಹೋದ್ಮೇಲೆ ಏನೇನಾಗುತ್ತೆ ಎಲ್ಲ ತೋರ್ಸೋಣ.
ಹಾ,
ಅಲ್ಲೇ ಹೋಗಿ ಕೋಳಿ ಕುಯ್ದು ಅಡುಗೆ ಮಾಡಿ
ದೇವ್ರು ಮಾಡಿ.
ಜಾಗ
ದೇವ್ರು ಮಾಡ್ತಾ ಇದ್ದೀವಿ. ಬನ್ನಿ, ಎಲ್ಲ ವಿಡಿಯೋ ಹೇಗೆ ಹೋಗುತ್ತೆ ನೋಡೋಣ.
ಫ್ರೆಂಡ್ಸ್. ಏನ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾತ್ರ ಮರಿಬಾರ್ದು.
ಫ್ರೆಂಡ್ಸ್ ಅನ್ಬಾರ್ದು.
ನೋಡಿ, ನನ್ನ ಮಗ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ ಅಂತ ಇದ್ದಾನೆ. ಪ್ಲೀಸ್ ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಟಿಫನಿಗೆ ಎಲ್ಲಾದರೂ ನಿಲ್ಸಿದ್ರೆ ಎಲ್ಲಿ ಟಿಫನ್ ಮಾಡ್ತೀನಿ ಅಂತೇಳಿ ತೋರ್ಸೋಣ.
ಮಾಮೂಲಿ ಟಿಫನ್ ತಡಿ.
ಮಾಗಡಿ.
ಮಾಗಡಿ
ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಇನ್ನ ಇದರಿಂದ ಮಾಗಡಿ ಬಸ್ ಸ್ಟಾಪಿಂದ ಹಿಂದಕ್ಕೆ.
ಇಲ್ಲ, ಇವಾಗ ಹೊಸ ಥರ ಹೊಸ ಹೋಟ್ಲ್ಗೆ ಹೆಂಗ್ ಗುರು?
ಎಲ್ಲ ಬೇರೆ ಕಡೆ ಕರ್ಕೊಂಡು ಹೋಗ್ತಾರಂತ ಇವರು.
ಅಲ್ಲಿ ನಿಲ್ಸನಾ?
ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನು ಅಂತ.
ತಟ್ಟೆ ಇಡ್ಲಿ.
ಎಲ್ಲ ಒಟ್ನಲ್ಲಿ ಚೆನ್ನಾಗಿರ್ಬೇಕಷ್ಟೇ.
ಆಯ್ತಾಯ್ತು, ಚೆನ್ನಾಗೈತೆ, ಚೆನ್ನಾಗಿರುತ್ತೆ.
ನಿನಗೆ ತಟ್ಟೆ ಇಡ್ಲಿನೇ ಡೀಪ್ ಇಡ್ಲಿ ಸಾಂಬಾರ ಪುಟಿ?
ಇಡ್ಲಿ ಉದ್ದಿ.
ನನಗೆ ಡೀಪ್ ಇಡ್ಲಿ ಸಾಂಬಾರೇ ಇಷ್ಟ.
ನನಗೆ ಪಲಾವು,
ಇವ್ರಿಗೆ ತಟ್ಟೆ ಇಡ್ಲಿ ಬೇಕಂತೆ, ನೋಡೋಣ.
ನನ್ ಮಗಂಗೆ ಯಾವಾಗೂ ರೈಸ್ ಬಾತು.
ಇವನ್ಗಂತೂ ಯಾವಾಗಲೂ ರೈಸ್ ರೈಸ್ ರೈಸ್.
ನನ್ ಮಗ ರೈಸ್ ಬಿಟ್ಟು ಇನ್ನೇನು ತಿನ್ನಲ್ಲ. ನನ್ ಮಗಂಗ್ rice Baat.
Vada rice.
Chinmay hi.
Hi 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 hi.
ಏನ ಯಾಕೆ ಕುತ್ಕೊಂಡ್ಬಿಟ್ಟಿದ್ಯಾ?
ಇನ್ನೇನ್ ಮಾಡಿ?
ನಡ್ಕೊಂಬಂದ ಬೆಂಗಳೂರಿಂದ?
ಹ್ಞೂ.
ನನ್ನ ಮಗನೇ, ಇದೋ ನೋಡಲ್ಲಿ ನಿಮ್ಮಮ್ಮ ಏನು ಮಾಡ್ತಾಳೆ ನೋಡು. ಸೌದೆ ಎಲ್ಲ ಕಲೆಕ್ಷನ್ ಮಾಡ್ತಾ ಇಲ್ವಾ ಸೌದೆನಾ?
ಅಡುಗೆ ಮಾಡ್ಬೇಕಲ್ವಾ ಒಲೆಲೆ?
ಹಾಂ,
ಒಲೆಲೆ ಅಡುಗೆ ಮಾಡೋದ್ರಿಂದ ಸೌದೆ ಎಲ್ಲ ಮುರ್ಕೋತಾ ಇದ್ದೀವಿ.
ಎಲ್ಲ ಸೌದೆ ಕಲೆಕ್ಷನ್ನು.
ಎಲ್ಲ ನೋಡಿ ಹೆಂಗ್ ಒಣಗೈತೆ.
ಹಾ.
ಈ ಬರಗಾಲದಲ್ಲಿ ಪಟ ಪಟ ಅಂತ ಹತ್ಕೊಂಡ್ಬಿಡ್ತದೆ.
ಹಿಂಗೆ ಮುರಿಯೋದು.
ಚಟಪಟ ಚಟಪಟ.
ಏನಪ್ಪ?
ಚಟಪಟ ಚಟಪಟ.
ಅಲ್ಲಿ ಇಲ್ಲಿ ಇಲ್ಲಿ. ನೂತನ, ಹ್ಯಾಪಿ ಬರ್ಡೇ ನೂತನ. ಹಾ, ಬಾ ಈ ಕಡೆ. ಹಾ ಹಾ.
ಜೋರಾಗಿ ಹೇಳ್ ಬಾ.
ನಳ್ಳಿಗ್ ಬಾರಮ್ಮ.
ಬಾ ಅಮ್ಮ ಸಿರಪ್.
ಅಯ್ಯೋ.
ಈ ಕಡೆ ಬಾಯಿಲಿ ಇರೋದು.
ಬಿಡ ಬಿಡ, ಸಿರಪ್ ಕುಡಿತಾಳ.
ಎಲ್ಲ ಎಷ್ಟೊಂದು ಎತ್ತಿದ್ದೀನಿ.
ಎಲ್ಲ ನೋಡಿ ಕಲೆಕ್ಷನ್ ಮಾಡೋರು ಅಲ್ಲೇ.
ನಾನೇ ಇಕ್ಕಿರೋದು ನಾನೇ ಫ್ರೆಂಡ್ಸ್. ಇವಾಗ ಕುತ್ಕೊಂಡಿದೀನಿ. ಅವಾಗ್ಲಿಂದ ನಾನೇ.
ನಾಷ್ಟ ಏನ್ ಮಾಡ್ದೆ ಚಿನ್ನು? ನಾಷ್ಟ ಏನ್ ಮಾಡ್ದೆ?
ಅಯ್ಯೋ ಹೋಗಪ್ಪ, ಏನು ತಿನ್ನಂಗೆ ಆಗ್ಲಿಲ್ಲ.
ಯಾಕೆ ತಿಂದಲ್ಲ? ಇಡ್ಲಿ ತಿಂದಲ್ಲ, ಪೂರಿ ತಿಂದಲ್ಲ ಚಿನ್ನು?
ತಿನ್ನಂಗೆ ಆಗ್ಲಿಲ್ಲ.
ಯಾಕಪ್ಪ ತಿನ್ಬೇಕಾಗಿತ್ತು, ನಿನ್ಗೆ ಏನ್ ಬೇಕು?
ಎಲ್ಲ ಚಂಬರಪ್ಪನ ಕತೆ ಆಯ್ತು.
ಇದೆಲ್ಲ ನೀರ್ ಮಡ್ಗಿಲ್ವಾ?
ಇಲ್ಲೈತೆ. ಹಾಕು ಹಾಕು, ಆರ್ನ ಹಾಕು.
ಬರುತ್ತಾ ನಿಮಗೆ ಸೌದೆ ಮುರಿಯಕ್ಕೆ?
ಯಾರಿಗೆ? ಏ ಇಲ್ಲ, ನನಗೆ ಗೊತ್ತಿಲ್ಲ. ಸೌದೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ.
ಸೌದೆ ಮುರಿಯೋದು ಗೊತ್ತಾ?
ಗೊತ್ತಿಲ್ಲ ಕಣ, ಗೊತ್ತಿಲ್ಲ. ಅದೇ ಹೇಳ್ತಾ ಇರೋದು ನಾನು, ಗೊತ್ತಿಲ್ಲ ಅಂತಾನೆ.
ಆಯ್ತು, ಆಗುತ್ತೆ ಸೌದೆ. ನೋಡಿ ಅಷ್ಟು ಮಾಡಿದೀವಿ.
ಹಾಂ, ಅದೇ ಅದೆಲ್ಲ ಆಗಿ ಮಿಕ್ತದ ಇನ್ನ.
ಇನ್ನು ಅಲ್ಲಿ ಹೋಗೋಣ ಅಡುಗೆ ಮಾಡೋದಕ್ಕೆ. ಇದನ್ನ ಅಮ್ಮಾರ್ ಬಂದಿಲ್ಲ, ಅಮ್ಮಾರ್ಗೋಸ್ಕರ
ವೆಯ್ಟ್ ಮಾಡ್ತಾ ಇದ್ದೀವಿ ನೋಡಿ.
ಕೋಳಿ ಕುಯ್ಬೇಕಿನ್ನ.
ಇದು ನಮ್ಮ ಮಾವಾರ್ದು
ಏಯ್ ಅಲ್ಲ
ಅಂತ ಅನ್ಕೋಬೇಡಿ, ಆ ಕಡೆ ಇದೆ, ಆ ಕಡೆ ಇದೆ ನಮ್ಮದು. ಹಾಂ, ಈಗ ಹೇಳು.
2 ವರ್ಷ ಆದ್ಮೇಲೆ ಇಲ್ಲಿಗೆ ಬರ್ತಾ ಇರೋದು.
ಹಾಂ.
ಆಲೆ 2 ವರ್ಷ ಆಗಿತ್ತು ಇಲ್ಲಿಗೆ ಬಂದು.
ಹಾಂ, ಯಾಕೆ?
ಹಾ.
ಯಾಕೆ ನಿಮ್ಮ ಅಪ್ಪ ಸತ್ ಮೇಲೆ ಬಂದಿಲ್ಲ, ಬರಲಿಲ್ಲ?
ಅಪ್ಪ ಸತ್ ಮೇಲೆ ಯಾಕೋ ಬೇಜಾರಾಯ್ತು ಅಂತ ಬಂದೇ ಇರ್ಲಿಲ್ಲ ಈ ಕಡೆಗೆ.
ಹಾಂ ಹಾಂ ಹಾಂ
ಈಗ ಅಮ್ಮ ಹಬ್ಬ ಮಾಡ್ಬೇಕಲ್ಲ ಅಂದ್ಬಿಟ್ಟು ಕರ್ಕೊ ಬಂದಿರೋದು.
ಹಾಂ ಹಾಂ ಮುಂದೆ?
ಅಂದ್ರೆ ಅಪ್ಪ ಇಲ್ವಲ್ಲ, ಒಂಥರ ಬೇಜಾರು. ಅಪ್ಪ ಇದ್ದಿದ್ರೆ ಎಲ್ಲ ಚೆನ್ನಾಗಿರೋದು.
ಹಾಂ.
ಏನು ಮಾಡೋಕ್ಕಾಗಲ್ಲ.
ಅಲ್ಲಿ
ಏನವ ನಿಂದು?
ಅಲ್ಲಿ ದಪ್ಪ ಹೋವೆ ಸೌದೆ ಒಂದ್ ಒಳಕೆ ತರ ಎತ್ಕೊಂಡ್ಬಿಟ್ರೆ ಸಾರು ಬೇಗ ಬೇಕತ್ತದೆ.
ತರ್ಸನ್ ಬಾರ್ ಹಾಕಿ ಬರ್ಲಿ. ಈಗ ನೋಡಲ್ಲಿ, ಒಂದೇ ಒಂದು ಈ ಮರದಲ್ಲಿ ಎಷ್ಟು ಮರ, ಇದರಲ್ಲಿ ಒಂದೇ ಒಂದು ಹಲಸಿನಕಾಯಿ ಬಿಟ್ಟೈತೆ. ನೂತನ, ಏನ್ ಸಮಾಚಾರ? ಎಲ್ರಿಗೂ ವಿಶ್ ಮಾಡಿ ನನಗೆ ಅಂತ ಹೇಳು. ನೋಡಿ, ಬರ್ತಡೆಗಳಿಗೆ ಎಲ್ಲರೂ ವಿಶ್ ಮಾಡಿ.
ಕೇಳುವುದಕ್ಕೂ ಸಮಯವಲ್ಲ ನಾನು ಏನು.
ಏನ್ ಕುತ್ಕೊಳ್ಳೋಕು ಜಾಗ ಸಿಗ್ತಾ ಇಲ್ಲ.
ಚಿನ್ಮಯಿಗೆ ಶೆಕೆ ಕಡಿತಾ ಇದೆ, ಬರ್ತಾ ಇದ್ದಾನೆ. ಆಹಾ, ಬಿಸಿಲು ಹೆಂಗಿದೆ ಅಂದ್ರೆ ಹೆಂಗೈತೆ ಚಿನ್ನ ಬಿಸಿಲು?
ಬಾರವ ರೋಟರ್ ಈ ಕಡೆ ಬಾ, ಕುತ್ಕೋ ಬಾ.
ಬಿಸಿಲು ಅಂದ್ರೆ ಏನು ಅಂತ ಕೇಳಂಗಾಗೈತೆ ಬಿಸಿಲು ಬಗ್ಗೆ.
ಹೌದಾ? ಹ್ಮ್ ಹ್ಮ್ ಬಾ ಕುಚ್ಚ ಬಾ ಇಲ್ಲಿ ಬಾ. ಅವಳು ಕುತ್ಕೊಳಕ್ ಎಲ್ಲಾರ ಚೆನ್ನಾಗಿ ಜಾಗ ಬೇಕು, ಹುಡುಕ್ತಾವಳೆ. ಏನ್ರಿ ಮಾಡ್ತಾ ಇದ್ದೀರಾ?
ಹಾ, ಆಸನದ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀನಿ ಪುಟ್ಟಿಗೆ.
ಏನ್ ಮಾಡ್ತಾ ಇದ್ದೀರಾ? ಅಷ್ಟು ಗಲೀಜಲ್ಲಿ ಆ ಬಟ್ಟೆ ಏನ್ ಕಾಗ್ಬೇಡ ರೀ.
ಮಣ್ಣು ಎಲ್ಲ ಫುಲ್ ಆಗ್ಬಿಡುತ್ತೆ. ಆ
ಪುಟ್ಟಿ, ಅಲ್ಲಿ ಯಾವ ಒಂದ್ ಎರಡು ಕಾಂಗ್ರೆಸ್ ಕಿತ್ಕೋ ಬಾ, ಕಾಂಗ್ರೆಸ್ ಗಿಡನ.
ಅವ್ರು ಬಿಟ್ಟಾಗ ನಾವು ಬಿಟ್ಟಿದ್ರೆ ಹಂಗೆ ಹಂಗೆ ಮಾಡೋದು ಈಗ.
ಬಾ ಯಾರವ ತಾಯಿ.
ಮತ್ತೆ ಭಯ.
ಯಾವ ಪೊದೆ ರೀ?
ಹಾ,
ತಾಳೆ ಹೂ ಪೊದೆ ಅಲ್ಲ ಅದು, ನಿಂಬೆ.
ಇಲ್ಲ ಇಲ್ಲ, ಕುತ್ಕೊಳ್ಳೋಣ ಅಂತ ನೋಡಿದೆ ಕೆಂಚಗಾವೆ.
ನಿಂಬೆ ಮೇಲೆ.
ಕದ್ರಿಕ ಕದ್ರಿಕ.
ಸೌದೆ ಎಲ್ಲ ಒಂತಕ್ ಹಾಕ್ಬಿಟ್ಟು
ಅಯ್ಯೋ ಅಯ್ಯೋ.
ಸುಸ್ತಾಗೋಯ್ತು ಪಾಪ ಅವಳಿಗೆ ಫುಲ್.
ಸುಸ್ತಾಗೋಯ್ತು ಬಿಸಿಲಿಗೆ. ಆದ್ರೆ ಇಲ್ಲಿ ತಣ್ಣಗಾಯ್ತೈತ್ ನೋಡು, ಎಷ್ಟು ತಣ್ಣಗಾಗ್ತೈತಿ ಇಲ್ಲಿ. ಇಲ್ಲೆಲ್ಲ ನೀರ್ ಹಾಯ್ಸವ್ರೆ, ನೀರ್ ಹಾಯ್ಸಿರೋದ್ರಿಂದ ನೆಲ ತಣ್ಣಗೈತಲ್ಲ,
ಹೋಗಲ್ ಕುಚ್ಚೋಗ್ ಮತ್ತೆ ಸೈಡಿಂದ ಹೋಗು ಮಮ್ಮಿ.
ಏ Ramya Ramya
ತಣ್ಣಗೈತೆ
ನಾವ್ ಕಾರ್ ನಿಲ್ಸದ ಅಲ್ಲಿಗೆ ಹೋಗ್ಬೇಕು.
ಅಲ್ಲೇ ಒಂಚೂರು ಕಡ್ಕ
ಒಂಚೂರಾರ ಹಾಕ್ಬೇಕೀಗ.
ಬಾಸು. ಏ ಏ
ಕೈ ತೆಗೀರಿ, ಕೈ ತೆಗೀರಿ. ಹಾ ಹೇಳಿ.
ಏನ್ ಸಮಾಚಾರ? ಏನ್ ಸಮಾಚಾರ?
ಹೂವ ಕೊಡು, ಇವ್ರೇನ್ ಒಂದ್ ಕೊಟ್ರು ಅಂತಾರಲ್ವಲ್ಲ.
ಮನ್ಸು
ಹಾ,
ಒಳ್ಳೇದ್ ಮಾಡಿದ್ರೆ ದೇವ್ರು
ಒಳ್ಳೇದ್ ಮಾಡಿದ್ರೆ ದೇವರು, ಅದಕ್ಕೆ ಕಬ್ ನೆಟ್ಟಿ ನೀರಾಯಿಸಿದ್ರೆ ಜೀವನ.
ಹಾ, ಆಮೇಲೆ ಹಾ ಅಷ್ಟೇ. ಏನಂತೀರಾ?
ಟೇಸ್ಟ್ ಚೆನ್ನಾದ?
ಮಚ್ಚೇನ್ ಮಾಡ್ಕೊಂಡ್
ಫೋನ್ ತೆಗಿತಾ ಇಲ್ಲ. ಟೇಸ್ಟ್ ಕುಡಿ.
ಬೋರಲ್ಲಿ ನೀರ್ ಬರ್ತಾವೆ.
ಏಯ್
ಬೋರಲ್ಲಿ ನೀರ್ ಬಂದ್ರೆ ಈಗಲೇ ಹೊಂಟೋಯ್ತೀನಿ ನಾನು.
ಲೋಟ ಅದೇ ತಗೋ.
ಬರ್ತಾ ಹೋಯ್ತೀನಿ, ಬಾಯ್.
ಏಯ್ ಹುಷಾರಲ್ಲೇ. ಎರಡು ಇನ್ನ ಅವಲ್ಲ, ಅಲ್ಲೇ ಮೂರು.
ಎಲ್ಲಾರು ಒಂದೊಂಚೂರು ತಗೊಂಬಂಚೂರು, ನೀನೊಂಚೂರು ಕೊಡ್ತು ನೋಡಿ.
ಮೊದಲನೇ ಟೇಸ್ಟ್ ನೋಡ್ಕೊಳ್ಳೆ ಪುಟಿ.
ಹೆಂಗ ಎಳ್ನೀರು. ಏ ನಾನ್ ಚಪ್ಪಲಿ ಹಾಕೊಂಡಿನ್ ಕಣೆ, ಅದ್ರಾಗ ಬಿಸಿ ನನ್ ಕಾಲು
ಇವ ನನಗೂ ಆಗಲ್ಲ ಕಣಮ್ಮ.
ನೋಡಿ, ಇಬ್ರು ಎಳ್ನೀರ್ ಕುಡಿತಾವ್ರೆ.
ಇದಾಗ್ಬಿಟ್ಟವೆ.
ನಾವು ಬಿಸಿಲಲ್ಲಿ ಒಣಗಿ ನೆಟ್ಟಿದ್ದು ನೀರು ನೆಟ್ಟಿದ್ದು ಈಗ ಮರಗಳು ಎಲ್ಲ ಎಳ್ನೀರ್ ಬಿಟ್ಟೈತೆ.
ಓ ಹೆಣ್ಮಗು ಹೆಣ್ಮಗು.
ಆ ಎಳ್ನೀರ್ನ ಕುಡಿತಾ ಇರೋದು ಎಷ್ಟು ಖುಷಿ ಆಗ್ತಿದೆ.
ಓ
ಇವು ಕೆಂಜಾಳ್ ನೀರು.
ಇದು ಕೆಂದೆಳ್ನೀರು.
ಯಾಕೆ ಅನ್ನೋತರ
ಇದು
ಅವಳು ಅವಳು
ಕುದಿತಾರೆ
ಇದೆಲ್ಲ
ತಲ್ಗಿನ ಕೆಟ್ಟೋಗ್ಬಿಟ್ಟ ಕೇಳೋಳು ದೈತಿಗೆ ಒಂಚೂರ.
ಬಿಡಬಾರ್ದು.
ನಮ್ಮಪ್ಪಂದು ನಮ್ಮಮ್ಮಂದು.
ಏ ಇದೆಲ್ಲ ಏನವ ಎಲೆ ಎಲ್ಲ
ಇದೇ ನಮ್ಮ ಜಮೀನು.
ಏನು
ಕೆಳಗ್ ಮಾಡ್ಬೇಡ ಇರು ಮಗಳೇ.
ಹರ್ಷದ ಬಿಸಿಲು.
ಮೊದ್ಲೇ ನಂಗೂ ಕಲೆಲ್ಲ ಕಾಸು.
ಕ್ಯಾ ಬೋಲ್ತಾರೆ?
ಬಂದೆ.
ನೋಡು ನೋಡು ನೋಡು, ಅದು ಸೈಡ್ಗೆ ಹಾಕಿ. ಬೇವಿನ ಸೊಪ್ಪು ಐತಿ ಇಲ್ಲಿ.
ಬೇವನ್ ಸೊಪ್ಪು ಹಾಕ್ಬಾರ್ದು. ಬನ್ನಿ ಬಾಸ್, ಎಳ್ನೀರ್ ಕುಡೀರಿ.
ಓ ಬನ್ನಿ ಬಾಸ್ ಅಂತೆ.
ಸೈಜ್ ಬರ್ತೇವೆ ಇನ್ನ ಮೊದಲನೇದಲ್ವಾ?
ನಮ್ಮ ಯಜಮಾನ್ರು ಫೋನ್ ಮಾಡಿದ್ರು, ಎಲ್ಲಿದ್ದೀರಮ್ಮ ಅಂತ.
ಬಟ್ಟೆ ನೋಡು.
ಗದ್ದೆ ಹತ್ರ ಹೋಯ್ತಾ ಇದೀವಪ್ಪ.
ಕೈ ಹುಷಾರ್ ಕಣ, ಅವ ಹಂಗೆ ತೂತ.
ನಿಂಗೆ
ರಾಜೇಶ್ವರು.
ಏನ್ ಆಟ ಆಡ್ತಾ ಇದ್ದಾನೆ ಇವನು?
ಏನು ಬೆಳಗ್ಗೆ?
ಆ ಮಣ್ಣ ಕಳ್ಸ್ಬಿಟ್ಟು ಆ ಕಡೆ ಸುಮ್ಮನೆ ಅದ್ರೊಳಗೆ ಎಲ್ಲ ಬಿಸಾಕಿರ್ತೀವಿ, ಬಂದಾಗ ಎತ್ಕೋಬೋದು. ಎಲ್ಲ ಒತ್ಕೊ ಬರೋ ಬದ್ಲ. ಎಲ್ಲೋಗ ಒಂದೊಂದು ಮಣ್ಣು ಎಲ್ಲೋಗ ಒಂದೊಂದು.
ಎಲ್ಲ ಇದ್ದೀನಿ ಬರ್ತೀನಿ.
ಎಣ್ಣೆ ಕುಡ್ದೆ ಅಲ್ಲ?
ಉರಿತಾ ಒಂದೊಂದು ಹಾಕ್ತೆ, ಆಮೇಲೆ ಪೂಜೆ ಮಾಡಕ್ಕೋಣ.
ಮತ್ತೆ ವೇಸ್ಟ್ ಮಾಡ್ದಲ್ಲ. ಬರ.
ಮಾಮ ಎಲ್ಲೈತೆ?
ಇದನ್ನ ತಂದ ಅಲ್ಲೇ.
ಸಮಯ.
ಮರಿ ಕೊಯ್ತಾರೆ.
ಇಲ್ಲೇ ಎಡೆ ಇಕ್ಕಿದ್ರೆ ಆಯ್ತು.
ಕಾಲ್ ಬಿಡು. ಬಿಡ್ತಾವಲ್ಲ ಬಾಯಿ.
ಇದ್ಯಾಕೋ ಇತ್ತಾಗ ಬೇಕಾಗ್ತದೆ.
ನನ್ ನೋಡ್ತಾ ಇದೆ.
ಒದ್ರು ಬಿಡ್ತು.
ಅಲ್ಲಿ ಎಲ್ಲಿ ತೈತಮ್ಮ ಆಗಿರೋದು?
ಮನೆ ಫುಲ್ಲು ಗೋಡೆಗೆ ಫುಲ್ ಇದಾಗ್ತದೆ.
ವಾ.
ಚಿಕ್ಕ ಅವಳು ಕೋಣೆ ಒಳಗೆ.
ಗಟ್ಟಿ ಭೂಮಿ ಅಮ್ಮ.
ಒಳ್ಳೇದ ಮಾಡ್ಬೇಕು.
ಏ ಬಿಡ, ಅಲ್ಲಿ ಮಾಡ್ಕೊಳ್ಳೋಣ.
ಅಯ್ಯ, ಅದು ನಮ್ದೇ ಅಲ್ವಾ?
ಬಿಡಮ್ಮ, ಅಲ್ಲೇ ಮಾಡ್ಕೊ ಬರೋಣ. ನೆಡ್ಲೇನ ತಗಿ.
ನಾನು ಹಂಗ ಫಸ್ಟೇ ಹಾ ತಗೊಂಡ್ ನಡಿ, ಅಲ್ಲಿ ಎಲ್ಲಿ ಹೋದೆ?
ಎಷ್ಟು ಸಲ ಒದರಿಸ್ತೀವ?
ಯಾಕೋ ಹೋದ್ರಾದ್ರೂ ಬೇಜಾರಾಗಲ್ಲ.
ತಲೆ ಕೂಡ ಮಲಿಕ ಬಿಡ್ಸ್.
ಯಾಕೋ ಅಲ್ಲೇ ತಲೆ.
ಗೊತ್ತಾದೆ ಪಾಪ, ಅದಕ್ಕೆ ಮನೆ.
ನೀಟಾಗಿ ತಲೆ
ಯಾವ್ದು ನಿಮ್ದು ಇತ್ತಾರೆ ಎಲ್ಲ?
ಏನಾರ ಮಾಡ್ಕೊ ಹೋಗಿ.
ಪುಟ್ಟಿ ಪುಟ್ಟಿ ಕೋಳಿ ಕುಯ್ಯೋದ್ರಲ್ಲಿ ಎಕ್ಸ್ಪೀರಿಯನ್ಸ್.
ಇವ್ರು ಯಾರು ಕೊಯ್ಯಲ್ವಂತೆ ಕಣಪ್ಪ, ನಾನೇ ಕೊಯ್ತೀನಿ. ಏನ್ ಮಾಡಕ್ಕಾಗದು?
ಇದು ಗಲೀಜಾಗ್ಬಿಡ್ತದೆ ಬಿಟ್ರೆ. ಮಣ್ಣಲ್ಲಿ ಕೆಲ ಒದ್ದಾಡ್ಬಿಡ್ತವೆ.
ಮಣ್ಣಾಯ್ತು, ಮಣ್ಣಾಯ್ತದ ಈಗ.
ಅದು ಸೌದೆ ಮೇಲೆ ಹಾಕಕ್ಕೆ ಏನಾಗಲ್ಲ.
ಸೌದೆ ಮೇಲೆ ಹಾಕಿ.
ಮಣ್ಗಾಕ್ಬಿಟ್ರೆ.
ಏನೋ ಕೊಪ್ಪದಲ್ಲಿ ಮೊಟ್ಟೆ ಕೋಳಿನೇ ಇಲ್ಲ.
ಎಲ್ಲಾರು ನೆನ್ನೆನೆ ಮಾಡೋರೇನು?
ದಪ್ಪ ದಪ್ಪವೇ ಇದಾವೆ, 2 ಕೆಜಿ 1.75. ಒಡವತ್ತಿಲ್ಲ ಇವತ್ತೇ ಮುನಿ. ಸುಮ್ಮನೆ ಅವರು ಬರಲ್ಲ ಏನ್ ಅಂದ್ಬಿಟ್ಟು ಹಂಗೆ ಇಟ್ಕೊಂಡು ಹಾಕು.
ಇನ್ನದಲ್ಲಿ ಎರಡು ಜೀವ ಕಳ್ದ.
ಹಂಗ ಅನ್ಬಾರ್ದು ಕುಯ್ದ್ಮೇಲೆ.
ಎಲ್ಲಿದೆ ನಿಮಿಷ?
ಹಾಕವ ಇನ್ನ ಇಲ್ಲ.
ಅನ್ನ ಹಂಗೆ
ನೂತನ ಕೊಡ್ತೀನಿ ಇರಕ್ಕ, ಅಲ್ಲಿ ಕೂತಾಳ್ ನಳ್ಳಲ್ಲಿ. ಇಲ್ಲ ಇಲ್ಲ ಇಲ್ಲೇ ಇಲ್ಲ ಇಲ್ಲೇ ಯಾಕಣ ಇರಕ್ಕ. ಯವ್ವ, ಇಲ್ಲ ಅಕ್ಕ, ಅದು ನಳ್ಳದೆ ತೆಂಗಿನ ಮರದ.
ಒಂದ್ ಪ್ಲೇಟ್ ತಗೋಬಲ್ಚಿನಿ ಏನು.
ಮಮ್ಮಿ, ಬರೀ ಅದೇ ಮಾಡ್ಬೇಕಾ? ಬರೀ ನೀವು ಮಾಡೋದೇ ಮಾಡ್ಬೇಕಂತೆ.
ಒಂದ್ ಪ್ಲೇಟ್ ತಗೊಬನ್ರಿ ಇಲ್ಲಿ.
ಚೂರಿ ಕೊಡ್ರಿ, ಚೂರಿ ಅಲ್ಲ.
ಚೂರಿ ಅಲ್ಲಿ ಅಲ್ಲಿ ಅಲ್ಲೈತೆ, ಅಲ್ಲಿ ಆಗದ್ರಲ್ಲ, ಅಲ್ಲಿ ಅಲ್ಲೈತೆ. ಏ ಇವನಿ ಅಲ್ಲ.
ಬರ್ತಡೇ ದಿನ ಏಜ್ ಹೇಳಬಾರ್ದು.
ಯಾಕೆ ಫೋನ್ ಮಾಡಿದ್ರ?
ಇಲ್ಲ.
ಮಮ್ಮಿ ಮಾಡಿದ್ದ?
ಇಲ್ಲ.
ನನ್ ಮರ್ತೆ ಬಿಟ್ಟವ್ರು ನಮ್ಮನ್ನ ಅಂತ ಅನ್ಕೊಳಲ್ಲ ನಿಮ್ಮ ಮಮ್ಮಿ.
ಅಂತಕ್ಕ ಅವಳು
ಚಿನ್ನು, ಆ ಜಗ್ ತಗೋಬಲ್ಲ.
ಮಾಡಿದ್ಲು ಫೋನ ನೂತನನ್ ಮಾತಾಡ್ಸಕ್ಕೆ. ಆಗ ಕೋಳಿ ಕುಯ್ದ್ ಪೂಜೆ ಮಾಡ್ತಾ ಇದ್ದು.
ಸಾಬರ.
ಯಾವ್ರ ನೆನ್ನೆನೆ ಮಾಡ್ಕೊಬಿಟ್ಟವ್ರೆ. ಎಲ್ಲ ಹಾಕಿದ್ರಪ್ಪ ಇವ್ರು.
ಅದೆಲ್ಲ ಮನೆ ಕಾಯಿ ಎಲ್ಲ ಇದ್ ಮಾಡ್ತಿದ್ದಲ್ಲೋ. ಇಲ್ಲೆಲ್ಲ ಕಾಯಿ ಇಲ್ಲೇ ಕಾಯಿ ಅಂದ್ಬಿಟ್ಟು.
ಇಲ್ಲೆಲ್ಲ ಇಲ್ಲೇ ಇರ್ಬೇಕು ಕಣಪ್ಪ ಇವು.
ಎರಡವೇ ಚೂರಿ ಎಲ್ಲ ನಾನ್ ನೋಡ್ಕೊತೀನಿ.
ಅವ್ರು ಅಂಥ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ನಡೆವ ಕೊಡು.
ನಡಿ ನಡಿ, ಗೊತ್ತಾಯ್ತು.
ಅವ್ವ, ಮುದ್ದೆ ಹುಳಿ ಅನ್ನ ಹಾಕಿಲ್ವೇ ಅಂತ ಒಂದು ಚಿನ್ನು. ಆಹಾ ಅಯ್ಯವ್ವ. ಬತ್ತ ಬಂದ. ಅದು ಕೊಡಂಟಿ ಇತ್ತಾಗಿಡು, ನಾನು ತಗೊಂಡೋಗ್ತೀನಿ. ನೀವು ಪೂಜೆ ಮಾಡ್ಬಿಟ್ಟು ಬನ್ನಿ.
ಊಟ ಇಲ್ಲಿ.
ಬಿಡ್ತೀನಿ, ಸುಮ್ಮನೆ ಇರು ವರ್ಷದ.
ಆಯ್ತಾ ಹರ್ಷ್ ಪುಟ್ಟಿ ಅಡುಗೆ ಎಲ್ಲ? ಹಾಂ ಪುಟ್ಟಕ್ಕ, ಅಡುಗೆ ಎಲ್ಲ ಆಯ್ತಾ?
ಯಾ ಯಾ ಎಲ್ಲ ಆಯ್ತು.
ಎಲ್ಲ ಟೇಸ್ಟ್ ನೋಡಿ ಹೆಂಗಿದೆ ಹೇಳಿ.
ಟೇಸ್ಟು.
ಹಾಂ.
ಊಟ ಮಾಡ್ಬೋದಾ?
ಇಲ್ಲಿ ನೋಡಿ ಎಲ್ಲ. ಚಿನ್ನು ನೋಡು ನೋಡ ಇಲ್ಲ ಒಂಚೂರು ಆಯ್ತು, ಒಂದು ಫೋಟೋ ತೆಗಿತೀನಿ ನೋಡ್ರಿ ಇಲ್ಲಿ. ಹ್ಞೂ.
ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ರ, ಬರೀ ಎಣ್ಣೆ ಸಿಗ್ತದೆ.
ಲೇ, ಎಣ್ಣೆ ಏನು ಉಯ್ದಿಲ್ಲ ಕಣ, ಹಾಕ್ಲ ನಾನು. ಈಗೆಲ್ಲ ಬಂದ.
ಟೇಸ್ಟ್ ಹೆಂಗಾಯ್ತು?
ಟೇಸ್ಟ್ ಹೆಂಗೈತೆ ಹೇಳು. ಫ್ರೈಗೆ ಎಣ್ಣೆ ಇಲ್ದಂಗೆ ನೀನು ಫ್ರೈನೇ ಹಾಕೋತಾರ.